Hi friends, welcome to A V R Times. ಮೊದಲ ಪ್ರಶ್ನೆ, ಆನೆ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? Option A Udaipur, option B Gujarat, option C Kerala, option D Jaipur. ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರ. ಯಾವ ಜೀವಿ ಐದು ಕಣ್ಣುಗಳನ್ನು ಹೊಂದಿದೆ? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಜೇನುನೊಣ, ಆಪ್ಷನ್ ಡಿ ಸೊಳ್ಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಜೇನುನೊಣ. ಸಮೋಸ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಮಧುಮೇಹ, option B cancer, option C T B, option D ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲಬದ್ಧತೆ. ವಡಾಪಾವ್ ಯಾವ ಭಾರತೀಯ ನಗರದ ಮುಖ್ಯ ಬೀದಿ ಆಹಾರವಾಗಿದೆ? Option A Delhi, B Mumbai, C Kolkata, D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಗೇಂಡಾಮೃಗ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಹಂದಿ, ಆಪ್ಷನ್ ಡಿ ಸಿಂಹಿಣಿ. ಸರಿಯಾದ ಉತ್ತರ ಆಪ್ಷನ್ ಎ ಗೇಂಡಾಮೃಗ. ಪ್ರಪಂಚದಲ್ಲಿ ಯಾವ ದೇಶದಲ್ಲಿ ಹೆಚ್ಚು ಸುದ್ದಿಗಳನ್ನು ಓದಲಾಗುತ್ತದೆ? Option A Bharat, option B Hong Kong, option C America, option D Japan. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಂಗ್ಕಾಂಗ್. ಯಾವ ಜೀವಿ ನೀರಿನಲ್ಲಿ ವಾಸಿಸುತ್ತದೆ ಆದರೆ ನೀರು ಕುಡಿಯುವುದಿಲ್ಲ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಕಪ್ಪೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆ. ಕೊಳಕು ನೀರು ಕುಡಿಯುವುದರಿಂದ ವ್ಯಕ್ತಿಗೆ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಬಿ ಶೀತ, ಸಿ ಮೂತ್ರಪಿಂಡ ವೈಫಲ್ಯ, ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡದ ವೈಫಲ್ಯ. ಯಾವ ತೈಲವನ್ನು ಚಿನ್ನದ ಎಣ್ಣೆ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ತುಪ್ಪ, ಬಿ ಆಲಿವ್ ಎಣ್ಣೆ, ಸಿ ಶುಂಠಿ ಎಣ್ಣೆ, ಡಿ ಸಾಸಿವೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆಲಿವ್ ಎಣ್ಣೆ. ವೀಣಾಪಾಣಿ ಎಂಬುದು ಯಾವ ದೇವತೆಯ ಇನ್ನೊಂದು ಹೆಸರು? Option A Durga, B Saraswati, C Sita, D Lakshmi. ಸರಿಯಾದ ಉತ್ತರ ಆಪ್ಷನ್ ಬಿ ಸರಸ್ವತಿ. ಭಾರತದ ಯಾವ ಪ್ರಧಾನಮಂತ್ರಿ ಮೂರು ಬಾರಿ ವಿವಾಹವಾದರು? Option A Rajiv Gandhi, B Atal Bihari Vajpayee, C Indira Gandhi, D Narendra Modi. ಸರಿಯಾದ ಉತ್ತರ ಆಪ್ಷನ್ ಎ ರಾಜೀವ್ ಗಾಂಧಿ.